ಮೂಸಿಕನಗರದಲ್ಲಿ ಪ್ರತಿ ವರ್ಷ ಎಲ್ಲರೂ ಕಾತರದಿಂದ ಕಾಯುವ ಹಬ್ಬ ಬಪ್ಪಾ ಬಂದ ಹಬ್ಬ. ಈ ಬಾರಿ ವಿಶೇಷ, ಏಕೆಂದರೆ ಬಪ್ಪಾ ಸ್ವತಃ ತನ್ನ ಪ್ರಿಯ ಸ್ನೇಹಿತನಾದ ಮೂಷಕನ ಮನೆಯಲ್ಲಿ ಹಬ್ಬ ಆಚರಿಸಲು ಬರುವುದಾಗಿ ಮಾತುಕೊಟ್ಟಿದ್ದರು. ಹಬ್ಬದ ಮುಂಜಾನೆ ಗಾಳಿ ಮಲ್ಲಿಗೆ ಮತ್ತು ಮಾವಿನ ಎಲೆಗಳ ಪರಿಮಳದಿಂದ ತುಂಬಿತ್ತು. ಮೂಷಕ ಮತ್ತು ಅವನ ಕುಟುಂಬ ಹೂಮಾಲೆ, ದೀಪ ಮತ್ತು ರಂಗೋಲಿ ಹಾಕಿ ಮನೆಯನ್ನು ಹಬ್ಬದ ವಾತಾವರಣದಿಂದ ಕಂಗೊಳಿಸುತ್ತಿದ್ದರು. ಬಪ್ಪಾ ಪವಿತ್ರ ಸಿಂಹಾಸನದಲ್ಲಿ ಕುಳಿತುಕೊಂಡಾಗ ಮೂಷಕ ತನ್ನ ಸ್ನೇಹಿತರೊಂದಿಗೆ ಭಜನೆ ಹಾಡಲು ಶುರು ಮಾಡಿದ. ಹಾರ್ಮೋನಿಯಂ, ತಬಲ, ಕೈತಾಳ ಎಲ್ಲವೂ ಸದ್ದು ಮಾಡಿ ಗಾಳಿಯಲ್ಲಿ ಭಕ್ತಿ ಮತ್ತು ಸಂತೋಷವನ್ನು ತುಂಬಿದವು. ಮಧ್ಯಾಹ್ನ ಹಳ್ಳಿ ಮೂಲೆ ಮೂಲೆಗಳಿಂದ ಬಂದ ಮಕ್ಕಳು ಮತ್ತು ವಯೋವೃದ್ಧರು ಸೇರಿ ನೃತ್ಯ ಮಾಡಿದರು. ಬಪ್ಪಾ ಕೂಡ ತಮ್ಮ ಸುವಿನೀತ ನಗೆ ಮುಖದಿಂದ ಎಲ್ಲರನ್ನೂ ಆಶೀರ್ವದಿಸಿದರು. ಸಂಜೆ ಆರತಿ ವೇಳೆ ಎಲ್ಲರೂ ಕೈಯಲ್ಲಿ ದೀಪ ಹಿಡಿದು ಬಪ್ಪಾ ಮುಂದೆ ನಿಂತರು. ಮೂಷಕನ ಹೃದಯದಲ್ಲಿ ಅಪಾರ ಸಂತೋಷ. ತನ್ನ ಪ್ರಿಯ ದೇವರು, ತನ್ನ ಪ್ರಿಯ ಸ್ನೇಹಿತ ತನ್ನ ಮನೆಗೆ ಬಂದು ಹಬ್ಬ ಆಚರಿಸುತ್ತಿದ್ದರು. ಕೊನೆಗೆ ಬಪ್ಪಾ ಮೂಷಕನ ತಲೆಯ ಮೇಲೆ ಕೈಯಿಟ್ಟು ಹೇಳಿದರು, "ನಿನ್ನ ಭಕ್ತಿ ಮತ್ತು ಸ್ನೇಹವೇ ನನ್ನ ಸತ್ಯ ಸಂಪತ್ತು." ಆ ದಿನದಿಂದ ಮೂಸಿಕನಗರದಲ್ಲಿ ಬಪ್ಪಾ ಬಂದ ಹಬ್ಬವನ್ನು ಮೂಷಕರಾಜನ ಬಪ್ಪಾ ಹಬ್ಬ ಎಂದು ಕರೆಯಲಾಗುತ್ತದೆ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.